ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಎದ್ರ ಬಗ್ಗೆ ಮಾತಾಡತ್ತೀವಿ ಅಂದ್ರೆ, ನಿಮ್ದು ಫೇವ್ರೇಟ್ ಸಾಂಗ್ ಅಲ್ಲಿ, ರಿಂಗ್ ಟಾಂಗ್ ಅಲ್ಲಿ, ಮ್ಯೂಸಿಕ್ ಅಲ್ಲಿ, ಬೇಕಾದಲ್ಲಿ ಐಫೋನ್ದಾಗ ನಾನು ಫ್ರೀದಾಗ ನಿಮ್ಗೆ ಹೆಂಗ್ ಸೆಟ್ ಮಾಡ್ಬೇಕಂತೇಳಿ ಹೇಳ್ಕೊಡ್ತೀನಿ. ನೀವು ನೋಡಿರ್ಬೇಕು, ಐಫೋನ್ದಾಗ ಯಾವ್ದನ್ನು ರಿಂಗ್ ಟಾಂಗ್ ಹಾಕ್ಬೇಕಂದ್ರೆ ಪರ್ಚೇಸ್ ಮಾಡಬೇಕು, ರೊಕ್ಕ ಕೊಟ್ರೆ ಅಷ್ಟ ಅವ್ರು ನಮ್ಗೆ ಅಲೌ ಮಾಡ್ತಾರ ಒಂದ್ ಯಾವ ಬ್ಯಾರೆ ಸಾಂಗ್ನ ರಿಂಗ್ ಟಾಂಗ್ ಹಾಕಕ್. ನಾ ನಿಮ್ಗೆ ಇಲ್ಲೇ ಫ್ರೀದಾಗ ಹೆಂಗ್ ಹಾಕೊಡ್ಬೇಕಂತ ಹೇಳ್ತೀನಿ. ಏನಿಲ್ಲ, ಜಸ್ಟ್ ವಿಡಿಯೋ ತೋರಿಸ್ತೀನಿ ನಿಮ್ಗೆ ಹೆಂಗ್ ಹೆಂಗ್ ಮಾಡ್ಬೇಕು, ಏನೇನ್ ಸ್ಟೆಪ್ ಅದು ಎಲ್ಲ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ನಿಮ್ದು ಯಾವ್ದೋ ಒಂದು ಸಾಂಗ್ ಇರ್ಲಿ, ರಿಂಗ್ ಟಾಂಗ್ ಇರ್ಲಿ, ಅದ್ರದ್ದು ನಮ್ದು ಒಂದು ಫೈಲ್ ಬೇಕು, ಆ ಸಾಂಗಿನ ಫೈಲ್ ಬೇಕು. ಆ ಫೈಲ್ ಹೆಂಗ್ ತಕ್ಕೋಬೇಕಂತ ನಿಮ್ಗೆ ಹೇಳ್ತೀನಿ ನಾನು.
ಫಸ್ಟ್ ಆಫ್ ಆಲ್ ಬಂದುಬಿಟ್ಟು ಸಫಾರಿ ಇಲ್ಲ ಕ್ರೋಮ್ದ ಓಪನ್ ಮಾಡ್ಕೊರಿ ನಿಮ್ಮ ಫೋನ್ ಒಳಗೆ. ಇಲ್ಲಿ ಸರ್ಚ್ ಮಾಡಿರಿ ಡಬ್ಲ್ಯೂ ಸಾಂಗ್ಸ್ ಅಂತೇಳಿ. ಇಲ್ಲಿ ಬಂತು ನೋಡ್ರಿ ಒಂದನೇ ವೆಬ್ಸೈಟ್, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮ್ಗೆ ಯಾವ ಸಾಂಗ್ ಬೇಕು ಆ ಸಾಂಗ್ ಸರ್ಚ್ ಮಾಡಿರಿ. ಇಲ್ಲಿ ನಾವು ಇಲ್ಲಿ ಒಂದು ಆಲ್ ಓಕೆದೈತಿ, ಅದನ್ನು ಕ್ಲಿಕ್ ಮಾಡ್ಕೊತೀನಿ ನಾನು. ಇದು ಒಂದನೇದು ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಡೌನ್ಲೋಡ್ ಅಂತ ತೋರ್ಸೈತಿ, ಆ ಡೌನ್ಲೋಡ್ ಮ್ಯಾಗ ಕ್ಲಿಕ್ ಮಾಡ್ಕೊತೀನಿ ನಾನು. ಇಲ್ಲಿ ತಳಗ ಮೂಲ್ಯಾಗ ನೋಡ್ತಿರ್ಬೇಕು ನೀವು, ಡೌನ್ಲೋಡ್ ಆಗತೈತಿ. ಅದು ಡೌನ್ಲೋಡ್ ಆಗಲಿ. ಅದು ಡೌನ್ಲೋಡ್ ಆದ್ಮ್ಯಾಗ ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಫೋನ್ ಬರೋದೈತಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ತಳಗ ಒಂದು ಮೂಲ್ಯಾಗ ಒಂದು ಶೇರ್ ಅಂತ ಕಾಣತೈತಲ್ಲ, ಶೇರ್ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಸೇವ್ ಟು ಫೈಲ್ಸ್ ಅಂತ ತೋರ್ಸೈತಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಮ್ಯಾಗ ಒಂದು ಮೂಲ್ಯಾಗ ಸೇವ್ ಅಂತ ಕಾಣತೈತಿ, ಸೇವ್ ಮಾಡ್ಕೊರಿ. ಈಗ ನಿಮ್ಮ ಆ್ಯಪ್ ಸ್ಟೋರ್ನ ಓಪನ್ ಮಾಡಿರಿ. ಗ್ಯಾರೇಜ್ ಬ್ಯಾಂಡ್ ಅಂತ ಸರ್ಚ್ ಮಾಡಿರಿ. ನನ್ನ ಕಡೆ ಗ್ಯಾರೇಜ್ ಬ್ಯಾಂಡ್ ಐತೆ ಆ್ಯಪ್, ನಿಮ್ಮ ಕಡೆ ಇಲ್ಲ ಅಂದ್ರೆ ನೋಡ್ ಮಾಡ್ಕೋರಿ. ಇದು ಎಲ್ಲ ಐಫೋನ್ದಾಗ ಗ್ಯಾರೇಜ್ ಬ್ಯಾಂಡ್ ಇದ್ದೇ ಇರುತ್ತೆ, ಡೌನ್ಲೋಡ್ ಮಾಡೋದು ಅವಶ್ಯಕತೆ ಇಲ್ಲ, ಇದ್ದೇ ಇರುತ್ತದೆ. ನಾ ಹಂಗೆ ನಿಮ್ಗೆ ತೋರಿಸಿದೆ. ಇಲ್ಲ ಐತೆ ನೋಡ್ರಿ ಗ್ಯಾರೇಜ್ ಬ್ಯಾಂಡ್ ಅಂತೇಳಿ ಸೆಟ್ಟಿಂಗ್ ಬಾಜು, ಅದರ ಓಪನ್ ಮಾಡ್ಕೋರಿ. ಇಲ್ಲಿ ಬಂದ್ಬಿಟ್ಟು ಆಡಿಯೋ ರೆಕಾರ್ಡರ್ ಐತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಇಲ್ಲಿ ಮೂಲ್ಯಾಗ ಒಂದು ಪ್ಲಸ್ ಕಾಣತ್ ನೋಡ್ರಿ, ಮೂಲ್ಯಾಗ ಒಂದು ಪ್ಲಸ್, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಇದು 12, ಇದು 8 ಇರುತ್ತೆ ಹೇಳ್ಬೇಕಂದ್ರೆ, ಅದು 12 ಮಾಡ್ಕೋರಿ. ಇದು 8 ಇದ್ದಿದ್ದು 12 ಮಾಡ್ಕೋರಿ. ನಾ ಮಾಡ್ಕೊಂಡೀನಿ. ಡನ್ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಬಂದ್ಬಿಟ್ಟು ಇಲ್ಲೇ ಮೂಲ್ಯಾಗ ಒಂದು ಮೂರನೇ ಆಪ್ಷನ್ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಆಮೇಲೆ ಸೆಟ್ಟಿಂಗ್ ಬಾಜು ಇನ್ನೊಂದು ಆಪ್ಷನ್ ಐತೆ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಆಮೇಲೆ ಫೈಲ್ಸ್ ಅಂತ ಸೆಲೆಕ್ಟ್ ಮಾಡ್ರಿ. ಇಲ್ಲೇ ಇಲ್ಲಿ ತಳಗೊಂದು ಇದು ಕಾಣತೈತೆ ನೋಡ್ರಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಇಲ್ಲೇ ರೀಸೆಂಟ್ ನೀವು ಯಾವ್ದು ಫೈಲ್ ಮಾಡಿರ್ತಲ್ಲ, ರೀಸೆಂಟ್ ಮ್ಯಾಗ ಬಂದ್ಬಿಡುತ್ತೆ. ಆ ಫೈಲ್ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡಿರಿ. ತಡ ಅದು ಬರತೈತಿ. ಹಾಂ, ಬಂತು ನೋಡ್ರಿ. ಇಲ್ಲೇ ಇದು ಲಾಂಗ್ ಪ್ರೆಸ್ ಮಾಡಿ ಇಲ್ಲಿ ಸೈಡ್ ತೊಗೊಂಬರ್ರಿ. ಈಗ ನೋಡ್ರಿ, ಲಾಂಗ್ ಪ್ರೆಸ್ ಮಾಡಿ ಇಲ್ಲಿ ಸೈಡ್ ತೊಗೊಂಬರ್ರಿ. ಕ್ಯಾಪ್ಕಟ್ VNದಾಗ ಎಡಿಟ್ ಮಾಡ್ತಿರಲ್ಲ, ಸೇಮ್ ಅದೇ ಥರ ಇದ್ರಾಗ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನಿಮ್ಗೆ ಎಲ್ಲಿಂದ ಮಕ್ಕ ಎಲ್ಲಿ ಮಟ್ಟ ಸಾಂಗ್ ಬೇಕಾದ್ರೆ ಕೇಳಿ ನಿಮ್ಗೆ ನೀವು ಡನ್ ಮಾಡ್ಕೋರಿ. ಆಮೇಲೆ ಬಂದುಬಿಟ್ಟು ಇದು ಇಲ್ಲಿ ಫಸ್ಟ್ ಆಪ್ಷನ್ ಅದ್ರೊಳಗೆ ಕ್ಲಿಕ್ ಮಾಡ್ಕೋರಿ. ಮೈ ಸಾಂಗ್ಸ್ ಅಂತ ಬರುತ್ತೆ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ.
ಇದು ಒಮ್ಮೆ ಲಾಂಗ್ ಪ್ರೆಸ್ ಮಾಡ್ಕೊರಿ. ಇಲ್ಲ ಶೇರ್ ಅಂತ ಬರುತ್ತೆ, ಶೇರ್ ಸೆಲೆಕ್ಟ್ ಮಾಡಿ. ಇಲ್ಲಿ ರಿಂಗ್ ಟೋನ್ ಬರ್ತದೆ ನೋಡ್ರಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಎಕ್ಸ್ಪೋರ್ಟ್ ಅಂತ ಬರತ್ತಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇದು ಏನೋ ತೋರ್ಸತೈತಿ, ಇದು ಹೆಸರು ಚೇಂಜ್ ಮಾಡೋಣ ಐತಿ. My song ಇದ್ದಿದ್ದು my name ಅಂತ ಹಾಕೊಂಡ್ಬಿಡ್ತೀನಿ ನಾನು. ನನ್ನ ಮ್ಯಾಗ ಕ್ಲಿಕ್ ಮಾಡ್ಕೊಂತೀನಿ, ಎಕ್ಸ್ಪೋರ್ಟ್ ಅಂತ ಮಾಡ್ತೀನಿ. ಇಲ್ಲಿ ಎಕ್ಸ್ಪೋರ್ಟಿಂಗ್ ಆಗತೈತಿ. ಎಕ್ಸ್ಪೋರ್ಟ್ ಆತು ನಂದು. ಈಗ ಬ್ಯಾಕ್ ಬರ್ರಿ, ಸೆಟ್ಟಿಂಗ್ದಾಗ ಹೋಗ್ರಿ, ತಳಗೆ ಬರ್ರಿ. ಹಂಗೆ ಇದು ಆಪ್ಷನ್ನ ಕ್ಲಿಕ್ ಮಾಡಿರಿ. ಇಲ್ಲಿ ರಿಂಗ್ ಟೋನ್ ಸೆಲೆಕ್ಟ್ ಮಾಡಿರಿ. ಇಲ್ಲಿ my name ಅಂತ ಐತೆ ನೋಡ್ರಿ, my name ಐತದಲ್ಲ, ಅದು ಕ್ಲಿಕ್ ಮಾಡ್ಕೊರಿ, ಸೆಟ್ ಆಗಿಬಿಡುತ್ತೆ.
ಆಮೇಲೆ ಅದೇ ತಂತನ ಸೆಟ್ ಆಗಿಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಇದು ಐಫೋನ್ ಯಾರಿಗೆ ಗೊತ್ತಿಲ್ಲ ನೋಡ್ರಿ ಟ್ರಿಕ್ ಬಗ್ಗೆ, ಅವ್ರಿಗೂ ಇದು ಶೇರ್ ಮಾಡ್ರಿ. Thank you.